ನಾವು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಮಾಡಕ್ ಹೋಗ್ತಾ ಇದೀವಿ, ಇಡೀ ದೇಶದಲ್ಲೂ ಮಾಡ್ತಾ ಇದೀವಿ. Script writing concept, Indian philosophy ಮತ್ತೆ ಅದ್ರ ಕಾನ್ಸೆಪ್ಟ್ಸ್, ಗುರುಕುಲ ಕಾನ್ಸೆಪ್ಟ್ಸ್, ವೇದಿಕ್ ಎಜುಕೇಶನ್ನು ಮತ್ತೆ ನಮ್ಮದು ಹೆರಿಟೇಜ್ ಏನಿದೆ ಅದ್ರ ಮೇಲೆ ನಾವು ಸ್ಕ್ರಿಪ್ಟ್ ರೈಟಿಂಗ್ ಆದಷ್ಟು ಕಲಾವಿದರಿಗೆ, ಆಮೇಲೆ ಸ್ಕ್ರಿಪ್ಟ್ ಬರೆಯೋರಿಗೆ, ಪುಸ್ತಕಗಳನ್ನ ಬರೆಯೋರಿಗೆ ಏನಂತಂದ್ರೆ ನಮ್ಮ ಭಾರತದ ಏನೆಲ್ಲ ಋಷಿ ಮುನಿಗಳು, ದೇವಿ ಅದನ್ನ ಅವ್ರು ಹೆಚ್ಚೆಚ್ಚಾಗಿ ಬರೀಲಿ ಅಂತ ಮೂವೀಸ್ನ, ಒಂದು ವ್ಯಾಲ್ಯೂ ಬೇಸ್ ಮೂವೀಸ್ನ ಪರಿವಾರಕ್ಕಿರ್ಬೋದು ಅದೆಲ್ಲ ಮಾಡಲಿ ಅಂತ ಅಂದ್ಬಿಟ್ಟು ನಾವಿದು 31/1/2ಕ್ಕೆ ನಾವು ಮಕ್ಕಳಿಗೆ, ಕಲಾವಿದರಿಗೆ ಅಥವಾ ಯಾರೇ ಆಸಕ್ತರಿಗೆ ಅವ್ರಿಗೆಲ್ಲರಿಗೂ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ಈ ಒಂದು 30-40 ಜನಕ್ಕೆ ನಾವು ಫ್ರೀಯಾಗಿ ವರ್ಕ್ಶಾಪನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಬಾಪು ಸರ್ವಗುರು ಅಂತ ಅಂದ್ಬಿಟ್ಟು FTII ಅಂದರೆ Film and Television Institute of India, ಅಲ್ಲಿಂದ ಅವರು ಬಂದು ನಮಗೆ ಇದು ಕಾರ್ಯಕ್ರಮವನ್ನು ಭಾರತದಲ್ಲಿ ಮತ್ತು ಕರ್ನಾಟಕದಿಂದ ಶುರು ಮಾಡ್ತಾ ಇದ್ದೀವಿ. ಸುಮಾರು ಕಡೆ ಪೂನಾ, ಆಮೇಲೆ ಮಹಾರಾಷ್ಟ್ರದಲ್ಲಿ ಪೂನಾ, ಮುಂಬೈ, ಆಮೇಲೆ ಗುಜರಾತು, ಇದರಲ್ಲಿ ಯಾವುದು ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ, ತಮಿಳುನಾಡು, ಈ ಥರ ಎಲ್ಲ ಕಡೆನೂ ನಾವು ಸ್ಕ್ರಿಪ್ಟ್ ರೈಟಿಂಗು ಇಂಡಿಯನ್ ಫಿಲಾಸಫಿ ಮೇಲೆ ಹೆಚ್ಚಾಗಿ ನಾವು ನ್ಯಾಯ ಸೂತ್ರಗಳ ಮೇಲೆ ನಾವು ಹೆಚ್ಚಾಗಿ ನಾವು ಒಂದು ಮಾಡ್ತಾ ಇದೀವಿ. ಈಗ 31/1/2ಕ್ಕೆ ನಾವು ಫ್ರೀಯಾಗಿ ಯಾವ ಕಾನ್ಸೆಪ್ಟ್ ಮೇಲೆ ಕೊಡ್ತಾ ಇದೀವಿ ಅಂದರೆ 26th ಮತ್ತೆ ಇದು ರಿಪಬ್ಲಿಕ್ ಡೇ ಬರ್ತದೆ, ಅದ್ರ ಪ್ರಯುಕ್ತವಾಗಿ ವಿಶೇಷವಾದ ಕಾರ್ಯಕ್ರಮ. ಮತ್ತೆ ಒಂದು ವರ್ಷ ನಮ್ಮದು ಸಮಷ್ಟಿ ಗ್ಲೋಬಲ್ ಫೌಂಡೇಶನ್, ಅದೆರಡು ಪ್ರಯುಕ್ತವಾಗಿ ನಾವು ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೀವಿ. ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ಲ ಕಡೆನೂ ಫ್ರೀ ಪ್ರೋಗ್ರಾಮ್ಸ್ ಮಾಡ್ತಾ ಇದೀವಿ. ಆಮೇಲೆ ನಮ್ಗೆ ಇದರಲ್ಲಿ ಸ್ಕ್ರಿಪ್ಟ್ಸು ಅವರು ಕಳಿಸ್ಬೇಕು ಬರೆದು, ಸ್ಟೋರಿ ಟೆಲ್ಲಿಂಗ್ ಎಲ್ಲ ಯಾವುದು ಇಂಡಿಯನ್ ಫಿಲಾಸಫಿ ಮೇಲೆ, ವೇದಿಕ್ ಕಲ್ಚರ್ ಮೇಲೆ ಅಂಥವ್ರದ್ದು ಶಾರ್ಟ್ ಲಿಸ್ಟ್ ಮಾಡಿ ನಾವು ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀವಿ.
ಮೇಡಮ್, ಯಾರಿಗೆ ಚೀಫ್ ಗೆಸ್ಟ್ ಆಗಿ ಯಾರು?
ಆಮೇಲೆ ಮೇಡಮ್, ಸ್ಥಳದಲ್ಲೇ ಒಂದು ನಿಮಿಷ.
ಒಂದು ಇಂಡಿಯನ್ ಫಿಲಾಸಫಿ ಮೇಲೆ ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ, ಇನ್ನೂ ಎಷ್ಟು ಡೆಪ್ತಾಗಿ ತಿಳ್ಕೊಳಕ್ಕೆ ಇಷ್ಟಪಡ್ತಿದ್ದಾರೆ, ಅವ್ರ ಆಸಕ್ತಿ ಏನು. ಸೊ ಇದರಿಂದ ಎಂಪವರ್ಮೆಂಟ್ಗೆ ಜಾಸ್ತಿ ಹೆಲ್ಪ್ ಆಗುತ್ತೆ. ನಾವು ಸುಮಾರು ಇಂಡಸ್ಟ್ರಿ ಕನೆಕ್ಟು ಮಾಡಬೇಕು ಅಂತ ಎಲ್ಲರ ಜೊತೆನೂ ಕೈ ಜೋಡಿಸ್ತಾ ಇದ್ದೀವಿ.
ಭಾಳಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಬಟ್ ನಾವು ನಾರ್ಮಲ್ಲಾಗಿ ಯಾರೋ ಬುಕ್ಸ್ ಬೇಕು, ಒಂದು ಪೆನ್ ಬೇಕು, ಮತ್ತೆ ಯಾವುದೋ ಒಂದು ವೀಲ್ ಚೇರ್ಸ್ ಬೇಕು, ಮತ್ತೆ ಯಾವುದೋ ಒಂದು ಬೇಕು ಅನ್ನೋದು ನಾವು ಆ ಕಾನ್ಸೆಪ್ಟಲ್ಲಿ ಇರ್ತೀವಿ.
ಅನ್ನೋದ್ರ ಬಗ್ಗೆ ನಾವು ಇದೆಲ್ಲ ಮಾಡ್ತಾ ಇದೀವಿ. ಅದ್ರದ್ದೊಂದು ಪ್ರಯತ್ನ ನಾವು ಈಗ ಕರ್ನಾಟಕದಲ್ಲಿ ಸೌತಲ್ಲಿ ಇವ್ರನ್ನ ಕರೆಸಿ ನಮ್ಮ ಅಸೋಸಿಯೇಟ್ ಆಗಿ ಬರ್ತಾ ಇದ್ದಾರೆ. ಇಡೀ ಭಾರತದಲ್ಲಿ ನಾವು ಬೇರೆ ಬೇರೆ ಕಡೆ ಛತ್ತೀಸ್ಗಢ, ಮುಂಬೈ, ಪೂನಾ ಆ ಎಲ್ಲ ಕಡೆನೂ ನಾವು ಆಕ್ಟಿವಿಟೀಸ್ ಮಾಡ್ತಾ ಇದೀವಿ. ಆಲ್ರೆಡಿ ಹಿಂದೆನೂ ಮಾಡಿದೀವಿ, ಈಗ ಮುಂದೆನೂ ಮಾಡ್ತಾ ಇದೀವಿ ಆಕ್ಟಿವಿಟೀಸು. ಸೊ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮಗೆ ಸಪೋರ್ಟರ್ಸು ಈಗ ನಮ್ಮ ಜೊತೆನಲ್ಲಿ ಕೂತಿರೋರು ಪ್ರೆಸಿಡೆಂಟ್, ಹಾನರಬಲ್ ಪ್ರೆಸಿಡೆಂಟ್, ಇವರು ನಮ್ಮ ಯೋಗಿಕ್ ಅಡ್ವಾನ್ಸ್ ಸೈನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ವಿಷ್ಣು ಗುರು ಆಚಾರ್ಯ ಅಂತ ಅಂದ್ಬಿಟ್ಟು. ಇವರು ಇದರಲ್ಲಿ ಬದ್ರಿನಲ್ಲಿ ಇದ್ರು 30 ವರ್ಷ ಸತತವಾದಂಥ ಒಂದು ತಮ್ಮ ಸಾಧನೆಯನ್ನು ಮಾಡಿ ಈಗ ಸಮಾಜಕ್ಕೆ ಒಂದು ಒಳ್ಳೆಯದು ಮಾರ್ಗದರ್ಶನ ಕೊಡಬೇಕು ಅಂತ ನಮ್ಮ ಜೊತೆ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸಂಸಿದ್ಧಿ ಆಶ್ರಮ ಅಂತ, ಮತ್ತೆ ನೆಲ್ಲೂರಲ್ಲಿ ಒಂದು ರಮಣ ಮಹರ್ಷಿ ಆಶ್ರಮ.